Back to our channel. ನಾನು ವೀಣಾ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮದೀನಿ ನೋಡ್ರಿ. ಬರ್ರಿ, ಇವತ್ತಿನ ಬ್ಲಾಗ್ ಈಗ ಸ್ಟಾರ್ಟ್ ಮಾಡತ್ತೀನಿ. ಅಲ್ಲಿ ಏಳು ಗಂಟೆ ಆಗೈತ್ರಿ ಟೈಮ್. ಈಗ ಕ್ಯಾಬೇಜ್ ಪಲ್ಯ ಮಾಡ್ಬೇಕ್ರಿ. ಮುಂಜಾನೆ ಶಿರಾ ಪಲಾವ್ ಮಾಡಿದ್ದೀನಿ ತಿಂದಾರ. ಈಗ ಅಷ್ಟು ಅಡಿಗೆ ಆಗ್ಬೇಕ್ರಿ ಈಗ. ಅದಕ್ಕೆ ಇದನ್ನೆಲ್ಲ ಹೆಚ್ಚಿ ರೆಡಿ ಮಾಡಿಕೊಂಡು ಚಪಾತಿ ಕ್ಯಾಬೇಜ್ ಪಲ್ಯ ಮಾಡ್ಕೊತೀನಿ ರೀ. ಹಂಗೆ ನಾಳೆ ಬೆಳಿಗ್ಗೆ ಇಡ್ಲಿ ಮಾಡಕ್ಕೆ ಹಾಕೀನಿ ರೀ. ಅದನ್ನು ಮಿಕ್ಸಿ ಮಾಡಿ ರೆಡಿ ಮಾಡಿ ಇಟ್ಕೊಂಡೀನಿ. ಅದಕ್ಕೆ ಈಗ ಬಡ ಬಡ ಸಾಂಬಾರು ಸ್ವಲ್ಪ ಮಾಡಿಬಿಡ್ತೀನಿ. ಕಡಲೆ ಹಿಟ್ಟಿನ ಸಾಂಬಾರು ಮಾಡಿಬಿಡ್ತೀನಿ. ಮತ್ತು ಉಳಿತಂಬ ಬೆಳಗ್ಗೆ ಇಡ್ಲ್ಯಾಗ ಸಾರು ಇಡ್ಲ್ಯಾಗ ಸಾರು ಮಾಡ್ಕೊಂಡ್ರೆ ಮತ್ತು ಇದು ಉಳಿತಂದ್ರೆ ಅದನ್ನು ತಿನ್ಬೇಕಾಗತ್ತೆ. ಹಂಗಾಗಿ ಈಗ ಸುಮ್ಮ ಸ್ವಲ್ಪ ಕಡ್ಲೆ ಹಿಟ್ಟಿನ ಸಾಂಬಾರು ಮಾಡ್ತೀನಿ. ಒಂದಿಷ್ಟು ಕ್ಯಾಬೇಜ್ ಪಲ್ಯ ಚಪಾತಿ ಅಷ್ಟು ಮಾಡಿಬಿಡ್ತೀನಿ ರೀ. ನೋಡಿರಿ, ಈಗ ಕ್ಯಾಬೇಜದ್ದು ಪಲ್ಯ ರೆಡಿ ಆಯ್ತು ನೋಡಿರಿ. ಅದು ಪೂರ್ತಿ ವಿಡಿಯೋನ ಮಾಡಲಿಲ್ಲ ರೀ, ಯಾಕಂದ್ರೆ ಲೆಂತ್ ಭಾಳ ಆಗುತ್ತಾ ಅಂತೇಳಿ ನಾನು ಡೈರೆಕ್ಟ್ ಪಲ್ಯ ಮಾಡಿದ್ದ ತೋರ್ಸಾತ್ತೀನಿ ರೀ. ಈ ಪಲ್ಯ ರೆಡಿ ಆಯ್ತು ರೀ. ಹಂಗೆ ಒಂದು ನಾಲ್ಕು ಚಪಾತಿ ಮಾಡ್ಕೊಂಬಿಡ್ತೀನಿ ರೀ. ಯಾಕಂದ್ರೆ ಚಪಾತಿ ಮಾಡ್ಕೊಂಡ್ರೆ ಇವತ್ತು ಅಮಾಸೆ ರೊಟ್ಟಿನೂ ಮಾಡೋಂಗಿಲ್ಲ ರೀ. ಹಂಗಾಗಿ ನಾನು ಚಪಾತಿನ ಮಾಡ್ಕೊಳತ್ತೀನಿ ರೀ. ಈ ಥರ ಕ್ಯಾಬೇಜ್ ಪಲ್ಯ ಮಾಡಿದ್ರೆ ರೊಟ್ಟಿಯಾರ ಚಪಾತಿಯಾರ ಬೇಕಾರಿ ಅಂದ್ರೆ ರುಚಿ ಆಗುತ್ತೆ ತಿನ್ನೋಕೆ, ಇಲ್ಲ ಅಂದ್ರೆ ಇಲ್ಲ. ಹಂಗಾಗಿ ನಾನು ಚಪಾತಿನ ಮಾಡತ್ತೀನಿ ರೀ. ಯಾರೆಲ್ಲ ನನ್ನ ಚಾನಲ್ಲ ಫಸ್ಟ್ ಟೈಮ್ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನನ್ನ ವಿಡಿಯೋ ಇಷ್ಟ ಆರ ಒಂದು ಲೈಕು ಕಮೆಂಟು ಮಾಡಿರಿ. ನೀವು ಲೈಕು ಕಮೆಂಟು ಮಾಡೋದ್ರಿಂದ ನನಗೆ ಮತ್ತಷ್ಟು ಮೋಟಿವೇಶನ್ ಸಿಕ್ಕಾಗತ್ತೆ ರೀ. ನಿಮ್ಮೆಲ್ಲರ ಸಪೋರ್ಟ್ ಇದ್ರೆ ನಾನು ಯೂಟ್ಯೂಬ್ ಮಾಡೋಕೆ ಸಾಧ್ಯ ರೀ. ಯಾಕಂದ್ರೆ ನಾವು ಏನೇ ಕಷ್ಟಪಟ್ಟು ವಿಡಿಯೋ ಮಾಡಿದ್ರೂ ನೀವು ನೋಡಿದ್ರನ ಯೂಟ್ಯೂಬ್ ರೀ. ಇಲ್ಲ ಅಂದ್ರೆ ನಾವು ಎಷ್ಟೇ ಕಷ್ಟಪಟ್ಟು ವಿಡಿಯೋ ಮಾಡಿ ಎಡಿಟ್ ಮಾಡಿ ವಾಯ್ಸ್ ಕೊಟ್ಟು ಅಪ್ಲೋಡ್ ಮಾಡಿದರೂ ಅದು ಬೆಲೆ ಇರುವುದಿಲ್ಲ. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಇದ್ರನ ಅದೊಂದು ಯೂಟ್ಯೂಬಿಗೆ ಬೆಲೆ ಸಿಗತ್ತೆ ರೀ. ಎಲ್ಲರಲ್ಲಿ ದಯಮಾಡಿ ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ನನ್ನ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ನಿಮ್ಮೆಲ್ಲರಂತಲೂ ನಾನು ಕೇಳ್ಕೊಳ್ತಾ ಇದ್ದೀನಿ. ಬರ್ರಿ, ಈಗ ಆದಷ್ಟು ಚಪಾತಿ ಮಾಡೋದು ಮುಗ್ಯಾಕೆ ಬಂತ್ರಿ. ಚಪಾತಿ ಮಾಡೋದು ಮುಗ್ಯಾನ ಅವರು ಎಲ್ಲ ಊಟಕ್ಕೆ ರೆಡಿ ಆಗ್ಯಾರ ಈಗ. ಯಾಕಂದ್ರೆ ಒಂದು ವಾರದಿಂದ ಏನೂ ಅಡುಗೆನ ಮಾಡೋಕ್ಕಾಗಿಲ್ಲ ರೀ. ಬರೀ ಉಪ್ಪಿಟ್ಟು, ಅವಲಕ್ಕಿ, ಅನ್ನ, ಸಾಂಬಾರು ಇಂಥದ್ದು ಮಾಡತ್ತೀನಿ ರೀ. ಯಾಕೆ ಮನೆ ಸ್ವಚ್ಛ ಮಾಡೋ ಗದ್ಲಕ್ಕೆ ರೀ ಏನೂ ಮಾಡೋಕ್ಕಾಗಂಗಿಲ್ಲ, ಬೇಸ್ರ ಆಗ್ಬಿಡ್ತಿತ್ತು. ಹಿಂಗಾಗಿ ಬರೀ ಜಲ್ದಿ ಯಾವ್ದಾಗುತ್ತೋ ಅದನ್ನು ಮಾತ್ರ ಮಾಡ್ತಿದ್ದೇನೆ ರೀ. ಯಾಕೆ ಇವತ್ತೆಲ್ಲ ಅಡುಗೆ ಮಾಡಿದ್ರಾತು ಅಂತೇಳಿ ಬೆಳಿಗ್ಗೆ ನಾನು ಸ್ವಲ್ಪ ಪಲಾವ್ ಶಿರಾ ಮಾಡಿದ್ದೀನಿ ರೀ. ಎಡಿಗೆ ಶಿರಾ ಮಾಡ್ಕೊಂಡೇನಿ ರೀ. ಹಂಗೆ ಇವ್ರ ಊಟಕ್ಕೆ ಪಲಾವ್ ಆಗುತ್ತಂತ ಪಲಾವ್ ಮಾಡ್ಕೊಂಡಿದ್ದೀನಿ ರೀ. ಅಕ್ಕ ಈಗ ಸಂಜೆಗೆ ಎಲ್ಲ ಅಡುಗೆ ಮಾಡಾತ್ತೀನಿ ನೋಡಿರಿ. ಈಗ ನೋಡಿರಿ, ನಾನು ಚಪಾತಿ ಮುಗಿತಾ ಬಂತು. ಸ್ವಲ್ಪ ಬೆಂಡೆಕಾಯಿನ ಫ್ರೈ ಮಾಡ್ಕೋಬೇಕು ಅಂತ ಅಂದ್ಕೊಂಡೇನಿ ರೀ. ಇವ್ರಿಗೆ ಬೆಂಡೆಕಾಯಿ ಅಂದ್ರೆ ನನ್ನ ಮಕ್ಳಿಗೆ ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ರೀ. ಹಂಗಾಗಿ ಫ್ರೈ ಯಾರ ಮಾಡ್ಕೊಂಡ್ರಾತು ಅಂತೇಳಿ ಮಾಡ್ಕೊಳತ್ತೀವಿ ನೋಡ್ರಿ. ಹೆಂಗಾರ ಚಪಾತಿ ಮಾಡಿ ಹಂಚು ಕಾದಿತ್ತು ರೀ. ಹಿಂಗಾಗಿ ಒಂದೆರಡು ಬೆಂಡೆಕಾಯಿನ ಫ್ರೈ ಮಾಡಬೇಕು ಅಂತೇಳಿ ಮಾಡಾತ್ತೀನಿ ನೋಡಿರಿ.
ಯಾರ ನೋಡಿದರೆ ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ. ಯಾಕಂದ್ರೆ ಇರೋದು ವಿಡಿಯೋ ಎಂಟು ನಿಮಿಷದಷ್ಟು ಹತ್ತು ನಿಮಿಷದ ಒಳಗಾಗೆ ಇರುತ್ತೆ. ನೀವು ಅದ್ರೊಳಗೆ ಸ್ಕಿಪ್ ಮಾಡಿ ನೋಡಿದ್ರೆ ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ನೋಡಿರ್ತೀರಿ. ಆರು ಅದು ನೀವು ಅರ್ಧಂಬರ್ಧ ನೋಡಿದ್ರೆ ನೀವು ನೋಡಿದ್ದಕ್ಕೂ ವ್ಯರ್ಥ ಆಗೋಗುತ್ತೆ. ಹಾಗಾಗಿ ದಯಮಾಡಿ ಎಲ್ಲರಂತಲ್ಲೇ ಕೇಳ್ಕೊಳ್ತಾ ಇದ್ದೀನಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ. ಬರ್ರಿ, ಈ ಥರ ಫ್ರೈ ಮಾಡೋದ್ರಿಂದ ಬೆಂಡೆಕಾಯಿ ಮಸ್ತ್ ರುಚಿ ಆಕ್ಕವ್ರಿ. ಬಿಸಿ ಬಿಸಿ ರೊಟ್ಟಿ, ಅನ್ನ, ಚಪಾತಿ ಎದ್ರೊಳಗೆ ಬೇಕಾದ್ರೂ ತಿನ್ಬೋದು ರೀ, ಅಷ್ಟು ರುಚಿ ಆಕ್ಕವ್ರಿ ಬೆಂಡೆಕಾಯಿ. ಸುಮ್ಮ ನಾನು ಭಾಳ ಏನು ಫ್ರೈ ಮಾಡತ್ತಿಲ್ಲ, ಸ್ವಲ್ಪ ಫ್ರೈ ಮಾಡತ್ತೀನಿ. ಈ ಮನ್ಯಾಗ ತಂದಿರ್ತೀವಲ್ಲ ರೀ, ಅದು ಬೆಂಡೆಕಾಯಿ ಒಳಗೆ ಸಣ್ಣ ಸಣ್ಣ ಇರ್ತಾವಲ್ಲ ರೀ, ಅಂಥವು ನೋಡಿಕೊಂಡು ನಾನು ಸಣ್ಣ ಸಣ್ಣ ಹಾಕ್ಕೊಂಡು ಫ್ರೈ ಮಾಡತ್ತೀನಿ ನೋಡಿರಿ. ಅತಿ ಗ್ಯಾಸ್ ಜೋರನ್ನು ಇಟ್ಕೋಬಾರ್ದು, ಮೀಡಿಯಮ್ದಾಗ ಇಟ್ಕೊಂಡು ಸ್ಟಾರ್ಟಿಂಗ್ ಫ್ರೈ ಮಾಡ್ಕೋಬೇಕ್ರಿ. ಆಮೇಲೆ ಸ್ವಲ್ಪ ಜೋರು ಮಾಡಿದ್ರೆ ನಡಿತೈತಿ. ಈಗ ನೋಡ್ರಿ, ಅವು ಕೂಡ ಫ್ರೈ ಆಗಕತ್ಯಾವು. ಮಸ್ತ್ ರುಚಿ ಆಕ್ಕವ್ರಿ ಈ ಥರ ಬೆಂಡೆಕಾಯಿ ಮಕ್ಳಿಗಂತ್ರ ಭಾಳ ಇಷ್ಟ ಆಕ್ಕವ್ರಿ. ಒಂದು ಸಲ ನೀವು ನೋಡ್ರಿ ಬೇಕಾರೆ. ಈ ಥರ ಬೆಂಡೆಕಾಯಿ ಫ್ರೈ ಮಾಡಿಕೊಟ್ರೆ ಅವ್ರು ಒಂದು ಚಪಾತಿ ತಿನ್ನೋರು ಎರಡು ಮೂರು ಚಪಾತಿ ಆದ್ರೆ ತಿಂತಾರೆ, ಅಷ್ಟು ರುಚಿ ಆಕ್ಕವ್ರಿ. ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ಎಣ್ಣೆ ಏನು ಭಾಳ ಬೇಕಾಗಿಲ್ಲ ರೀ. ಸ್ವಲ್ಪ ಎಣ್ಣೆ ಹಾಕಿ ಒಂದು ಸ್ಪೂನಷ್ಟು ಹಾಕಿ, ಸ್ಪೂನು ಹೋಗಂಗಿಲ್ಲ ರೀ, ಅಷ್ಟು ಒಂದು ಸ್ಪೂನ್ಯಾಗ ಅರ್ಧ ಸ್ಪೂನ್ ಆದರೂ ಸಾಕು ರೀ, ಅಷ್ಟ್ರೊಳಗೆ ಫ್ರೈ ಆಕ್ಕವ್ರಿ ಅವು. ಈಗ ನೋಡಿರಿ ಫ್ರೈ ಆಗಕ್ಕೆ ಬಂದವು. ನಾವು ಐಸ್ ಕೊಡೋ ಮುಂದಾಗ ಸ್ವಲ್ಪ ನಮ್ಮದು ಚಿನ್ನ ಹೊರಗೆ ಯಾರು ಬಂದ್ರೆ ನಮ್ಮ ಮನೆ ಮುಂದೆ ಆಶ್ ಹೋದ್ರೆ ಹಂಗೆ ಬೊಗಳ್ತಿರ್ತೈತೆ ರೀ. ಹಂಗಾಗಿ ದಯವಿಟ್ಟು ಕ್ಷಮೆ ಇರಲಿ ರೀ. ಎಲ್ಲಾರ ಸ್ವಲ್ಪ ವಾಯ್ಸ್ ಕೊಡೋ ಮುಂದಾಗ ಅದ್ರ ಧ್ವನಿ ಬಂತಂದ್ರೆ ದಯವಿಟ್ಟು ಕ್ಷಮೆ ಇರಲಿ. ಈಗ ನೋಡ್ರಿ ಅವು ಫ್ರೈ ಆಗ್ತಾ ಬಂದವು ರೀ. ಈಗ ನಾನು ಇವಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋತೇನೆ ರೀ. ಯಾಕಂದ್ರೆ ಪೂರ ಫ್ರೈ ಆದಮೇಲೆ ಸ್ವಲ್ಪ ಗ್ಯಾಸ್ ಸಣ್ಣ ಮಾಡಿಕೊಂಡು ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಬೇಕಾಗತ್ತೆ ರೀ. ಅಲ್ಬತ್ರಿ ಅದು ನಾನು ವಯಸ್ಸು ಕೊಡೋ ಮುಂದಾಗ ಅಲ್ಬತ್ತು ಬೊಗಳಕತ್ತಿ ಬಿಟ್ಟಿರ್ತೀರಿ ಹೊರಗೆ. ಸುಮ್ಮಿರು ಅಂದರೂ ಅದು ಅರ್ಥ ಮಾಡ್ಕೊಳಷ್ಟು ಇದು ಇರಲ್ಲ ರೀ. ಮನುಷ್ಯರಾರ ಬೈದು ಬುದ್ಧಿ ಹೇಳ್ಬೋದು, ಅಲ್ಬತ್ತು ಒದರ್ತಿರ್ತ. ಹಂಗಾಗಿ ದಯವಿಟ್ಟು ಕ್ಷಮೆ ಇರಲಿ. ಈಗ ನೋಡಿರಿ ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾ ಗ್ಯಾಸ್ ಸಣ್ಣ ಮಾಡಿಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳತ್ತೀನಿ ರೀ. ಇದಾಗ ಸ್ವಲ್ಪ ಕೆಂಪು ಖಾರದ ಪುಡಿ ಹಾಕ್ಕೋಬೇಕಾಗತ್ತೆ ರೀ, ಅಂದ್ರೆ ರುಚಿ ಆಕ್ಕವ್ರಿ. ಆ ಕೆಂಪು ಖಾರದ ಪುಡಿ ಹಾಕೋ ಮುಂದಾಗ ನಾವು ಗ್ಯಾಸು ಬಂದ್ ಮಾಡ್ಕೋಬೇಕಾಗತ್ತೆ ರೀ, ಇಲ್ಲಕಂದ್ರೆ ಘಾಟ್ ಆಗಿಬಿಡ್ತೈತೆ ರೀ, ಮತ್ತು ಅದು ಹೊತ್ತಿ ಬಿಡ್ತೈತೆ ರೀ, ಕರ್ರಗೆ ಆಗಿಬಿಡ್ತಾವು. ಹಂಗಾಗಿ ನಾವು ಕೆಂಪು ಖಾರದ ಪುಡಿ ಹಾಕೋ ಮುಂದಾಗ ಬಂದ್ ಮಾಡಿಬಿಡ್ಬೇಕು ರೀ ಗ್ಯಾಸು. ಅಂದ್ರೆ ಏನಾಗೋದಿಲ್ಲ ರೀ. ನಾವು ಅದನ್ನು ಹಾಕಿ ಫ್ರೈ ಮಾಡೋ ಮುಂದಾಗ ಗ್ಯಾಸ್ ಬಂದ್ ಮಾಡಿಬಿಟ್ರೆ ಘಾಟನ ಆಗೋದಿಲ್ಲ, ಮತ್ತು ಅವು ಒತ್ತಿನ ಒತ್ತೋದಿಲ್ಲ ರೀ, ಕರ್ರಗಾಗಿ ಕಹಿ ಕಹಿ ಬರ್ತಾವೆ ರೀ ಒತ್ತಿ ಗ್ಯಾಸ್ ಇಟ್ರೆ. ಹಂಗಾಗಿ ನಾ ಪೂರ ಗ್ಯಾಸ ಬಂದ್ ಮಾಡಿಬಿಡ್ತೀನಿ ರೀ. ಮಸ್ತ್ ರುಚಿ ಆಕ್ಕವ್ರಿ ಇವು. ಅನ್ನದಾಗಾತು, ಚಪಾತ್ಯಾಗಾತು, ರೊಟ್ಯಾಗಾತು, ಎದ್ರಾಗ ಬೇಕಾದ್ರೂ ತಿನ್ಬೋದು, ಅಷ್ಟು ರುಚಿಯಾಗಿರ್ತೈತೆ ರೀ.
ಬರ್ರಿ, ಇದು ಎಲ್ಲ ಮುಗ್ಯಾಕೆ ಬಂತ್ರಿ ಈಗ. ಇದು ಮುಗಿದ ತಕ್ಷಣ ನಾನು ಅದು ಚಿನ್ಯಾಗಿಟ್ಟು ರೊಟ್ಟಿ ಚಪಾತಿನ ಮಾಡಿ ಇಟ್ಕೊಂಡೀನಿ ರೀ ಅವಂಗೂ. ಯಾಕಂದ್ರೆ ಅವಂಗ ದಪ್ಪನೂ ದೊಡ್ಡ ಉಳ್ಳಿವು ಎರಡು ಚಪಾತಿ ಮಾಡಿ ಇಟ್ಕೊಂಡ್ಬಿಡ್ತೀನಿ, ಸಪ್ರೇಟ್ ಮಾಡ್ಕೊತೀನಿ ರೀ. ಹಂಗಾಗಿ ಅವಾಗೂ ಹೋಗಿ ಈಗ ಊಟಕ್ಕೆ ಹಾಕಿ ಬರ್ತೀನಿ ರೀ.
ಬರ್ರಿ, ಈಗೆಲ್ಲ ಅಡುಗೆ ಮುಗೀತ್ರಿ, ಊಟಕ್ಕೆ ಕೊಡ್ತೀನಿ. ಮನೆ ಸ್ವಚ್ಛ ಮಾಡೋ ಗದ್ಲಕ್ಕೆ ರೀ ಏನು ಕರೆಕ್ಟಾಗಿ ಅಡುಗೆನ ಮಾಡ್ತಿದ್ದಿಲ್ಲ ರೀ. ಬರೀ ಅನ್ನ ಸಾಂಬಾರು ಇಂಥದ್ದು ಮಾಡ್ತಿದ್ದೆ. ಅಂದ್ರೆ ಜಲ್ದಿ ಆಗೋದ್ರಿ. ಉಪ್ಪಿಟ್ಟು ಮಾಡಿದ್ದೆ, ಬರೀ ಇದನ್ನ ಮಾಡೀನಿ ರೀ. ಆಕಾಗೆಲ್ಲ ಅಡುಗೆ ಮಾಡೀನಿ ರೀ. ಮುಂಜಾನೆ ಸ್ವಲ್ಪ ಶಿರಾ ಪಲಾವ್ ಮಾಡಿದ್ದೀನಿ ರೀ. ಈಗ ಚಪಾತಿ ಅನ್ನ ಸಾಂಬಾರು ಎಲ್ಲ ಮಾಡೀನಿ ರೀ. ಇನ್ನು ಊಟಕ್ಕೆ ಕೊಡ್ತೀನಿ ರೀ.
ನಾವು ಮಾಡ್ತೀವಿ. ಬರ್ರಿ, ಹಂಗೆ ಅವ್ರಿಗೆ ಊಟಕ್ಕೆ ಹಚ್ಚಾತಿ ನೋಡ್ರಿ ಈಗ. ಆಲೆ ಟೈಮು ಒಂಬತ್ತುವರೆ ಆಗೈತ್ರಿ. ಎಲ್ಲರಿಗೂ ಊಟಕ್ಕೆ ಹಚ್ಕೊಡಾಕ್ತೀನಿ ರೀ. ನಾನು ಅವ್ರಿಗೆ ಹಚ್ಕೊಟ್ಟು ಅವ್ರ ಜೊತೆಗೇನ ಊಟ ಮಾಡಿ ಮುಗಿಸ್ಬಿಡ್ತೀನಿ ರೀ. ಒಂದು ವಾರದಿಂದ ಹೈರಾಣ ಆಗೈತೆ ರೀ, ರೆಸ್ಟ್ ಇಲ್ಲಾರ್ದಂಗೆ ಆಗೈತಿ. ಅಕ್ಕ ಜಲ್ದಿ ಊಟ ಮಾಡಿ ಅವ್ರಿಗೆ ಊಟಕ್ಕೆ ಕೊಟ್ಟು ಮುಗಿಸ್ಬಿಟ್ರಾತು ಅಂತೇಳಿ ಊಟಕ್ಕೆ ಹಚ್ಚಾತಿ ನೋಡಿರಿ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಹಲೋ ಫ್ರೆಂಡ್ಸ್, ನೋಡ್ರಿ ಎಲ್ಲರದು ಊಟ ಆಯ್ತು ರೀ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.